ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ಸದ್ಗುರು ಚರಣಾರವಿಂದಾಭ್ಯಾಂ ನಮಃ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ನಿಮ್ಮೆಲ್ಲರ ಜೀವನ ಆನಂದದಾಯಕ ಅದೃಷ್ಟದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಮುಖ್ಯವಾಗಿ ನಕ್ಷತ್ರಗಳಲ್ಲಿ ದೋಷಪೂರಿತವಾದಂಥ ನಕ್ಷತ್ರ ಅಂತ ಏನು ಕರೀತಾರೆ, ಆಶ್ಲೇಷ ನಕ್ಷತ್ರ. ಈ ನಕ್ಷತ್ರದ ಬಗ್ಗೆ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಶ್ಲೇಷ ನಕ್ಷತ್ರ ಬಹಳ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕು. ಏನಪ್ಪಾ ಅಂತಂದ್ರೆ, ಆಶ್ಲೇಷ ನಕ್ಷತ್ರದಲ್ಲಿ ಅಂತ್ಯಗಳಿಗೆ ಅಂದ್ರೆ ಕೊನೆಯ ಎರಡು ಗಳಿಗೆಯಲ್ಲಿ ಅಂದ್ರೆ ಇಪ್ಪತ್ನಾಲ್ಕು ನಿಮಿಷದಲ್ಲಿ ಹುಟ್ಟಿದಂಥ ಮಕ್ಕಳಿಗೆ, ಮಖ ನಕ್ಷತ್ರದ ಮೊದಲು ಎರಡು ಗಳಿಗೆ ಅಂದ್ರೆ ಇಪ್ಪತ್ನಾಲ್ಕು ನಿಮಿಷದಲ್ಲಿ ಹುಟ್ಟಿದಂಥ ಮಕ್ಕಳಿಗೆ ದೋಷ ಮುಕ್ತರಾಗ್ತಾರೆ, ಯಾವುದೇ ಸಮಸ್ಯೆ ಇರೋದಿಲ್ಲ, ಭಯಪಡೋ ಅವಶ್ಯಕತೆ ಇಲ್ಲ ಆಶ್ಲೇಷ ನಕ್ಷತ್ರ ಅಂದ್ರೆ. ಆಮೇಲೆ ಇದನ್ನು ನಾವು ಸರ್ಪ ನಕ್ಷತ್ರ ಅಂತ ಕರಿತೀವಿ. ಇದಗುಂ ಸರ್ಪೇಭ್ಯೋ ಹವಿರಸ್ತು ಜುಷ್ಟಂ ಅಂತ ಒಂದು ಮಂತ್ರ ಪ್ರಾರಂಭ ಆಗುತ್ತೆ. ಇದು ವೇದ ಮಂತ್ರ. ಈ ಮಂತ್ರದ ಒಂದು ಮೂಲಕ ಒಂದು ನಕ್ಷತ್ರ ಶಾಂತಿ ಹೋಮವನ್ನ ಪ್ರತಿಯೊಬ್ಬ ಆಶ್ಲೇಷ ನಕ್ಷತ್ರದವರು ಮಾಡಿಸ್ಕೊಳ್ಳೇಬೇಕು. ಯಾಕೆಂತಂದ್ರೆ ನೋಡಿ ಪ್ರಿಯ ಪ್ರೇಕ್ಷಕರೇ, ನಿಮ್ಮ ಜೀವನದಲ್ಲಿ ಯಶಸ್ಸಿನ ದಾರಿ ನಿಮ್ಮದಾಗುತ್ತೆ, ಸಮಸ್ಯೆಗಳೇ ಬರೋದಿಲ್ಲ. ಒಂದು ಹೋಮ ಮಾಡಿಸ್ಕೊಳ್ಳೋದಂದ್ರ ಅಂತಂದ್ರೆ ಯಾಕೆ ಮಾಡಿಸ್ಕೊಳ್ಬಾರದು? ಖಂಡಿತ ಮಾಡಿಸ್ಕೊಳ್ಬೋದು. ಅದನ್ನು ಮಾಡಿಸೋದ್ರಿಂದ ಇರ್ತಕ್ಕಂಥ ದೋಷವು ಪರಿಹಾರವಾಗುತ್ತೆ. ಇನ್ನು ಇದರ ವಿಶೇಷ ಏನಪ್ಪಾ ಅಂದ್ರೆ, ಆಶ್ಲೇಷ ನಕ್ಷತ್ರದ ಹತ್ತು ಭಾಗವನ್ನ ನಾವು ವಿಂಗಡಿಸ್ಕೊಳ್ಬೇಕು. ಅದರಲ್ಲಿ ನಾಲ್ಕನೇ ಪಾದದಲ್ಲಿ ಹುಟ್ಟಿದಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ಬಹಳ ವಿಶೇಷವಾಗಿರುತ್ತೆ. ಆಮೇಲೆ ಗುರು ಹಿರಿಯರ ಭಕ್ತಿ ಜಾಸ್ತಿ ಇರುತ್ತೆ, ಧನ ಸಂಪಾದನೆ ಹೆಚ್ಚು ಮಾಡ್ತಾರೆ, ಧನಯೋಗ ಇರುತ್ತೆ. ಯೌವನದಲ್ಲಿ ಮಾತ್ರ ಒಂದು ಸ್ವಲ್ಪ ತೊಂದರೆ ಆಗುತ್ತೆ. ಅಂತಂದ್ರೆ ಹದಿನಾರು ವರ್ಷದಿಂದ ಮೂವತ್ತಾರು ವರ್ಷದವರೆಗೂ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದಂಥ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಇನ್ನು ಎರಡನೇ ವಿಚಾರವಾಗಿ ಅಂದರೆ ಎರಡನೇ ಪಾದಕ್ಕೆ ನೋಡಿದಾಗ ರಜೋಗುಣ ಅಂತ ಹೇಳ್ತೀವಿ. ಅದು ಸ್ವಲ್ಪ ಕಲಹಗಳನ್ನು ಕೊಡುವಂಥದ್ದು, ಸುಮ್ಮನೆ ಜಗಳ ಆಡ್ತಾ ಇರ್ತಾರೆ, ಪರಾಕ್ರಮ, ಅವರ ಒಂದು ಶರೀರ ಪರಾಕ್ರಮವನ್ನು ತೋರಿಸ್ತಾ ಇರ್ತಾರೆ, ದುಷ್ಟ ಸಹವಾಸಗಳು ಜಾಸ್ತಿ ಆಗುವಂಥದ್ದು, ದೌರ್ಭಾಗ್ಯಗಳು ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಈ ಒಂದು ಸಮಸ್ಯೆನ ಪರಿಹಾರ ಮಾಡಿಕೊಳ್ಳೇಬೇಕಾಗತ್ತೆ. ಎರಡನೇ ಪಾದಕ್ಕೆ ಕ್ರೂರ ಗ್ರಹ ಅಂತ ಹೇಳ್ತೀವಿ. ಏನಾದರೂ ಸಂಪರ್ಕ ಇತ್ತಂದ್ರೆ ನಿಮ್ಮ ಜಾತಕದಲ್ಲಿ ಕ್ರೂರ ಕ್ರೂರ ಗ್ರಹಗಳ ಸಂಪರ್ಕ ಇತ್ತಂತಂದ್ರೆ ಅವ್ರಿಗೆ ಕೆಟ್ಟ ಫಲ ಸಿಗುತ್ತೆ, ಜೀವನದಲ್ಲಿ ಕೆಟ್ಟು ಹೋಗ್ತಾರೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂಥ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳುವಂಥದ್ದು ಒಳ್ಳೆಯದು. ಇನ್ನು ಮೂರನೇ ಪಾದದ ವಿಚಾರಕ್ಕೆ ಬಂದರೆ, ಯಾವುದೇ ಕಾರಣಕ್ಕೂ ಮೂರನೇ ಪಾದದವ್ರಿಗೆ ಬಹಳ ಸಮಸ್ಯೆಗಳಾಗೋದಿಲ್ಲ, ಹಾಗಂತ ಸ್ವಲ್ಪ ಸಮಸ್ಯೆಗಳಾಗೇ ಆಗತ್ತೆ. ನಲವತ್ತು ವರ್ಷದ ನಂತರ ಜೀವನದಲ್ಲಿ ಬಹಳಷ್ಟು ಅಪಾಯಗಳನ್ನು ಕಾಣ್ತಾರೆ. ಶುಗರು, ಬಿ ಪಿ, ಇನ್ನೊಂದು ಮತ್ತೊಂದೊಂದು ರೋಗಗಳ ಬಾಧೆ ಜಾಸ್ತಿ ಆಗುತ್ತೆ. ಏನೇ ಪ್ರಯತ್ನ ಪಟ್ಟರು ಕೂಡ ಅದರೆಲ್ಲ ವಿಘ್ನಗಳಾಗ್ತಾ ಇರುತ್ತೆ. ಮತ್ತೆ ಮೂರ್ಖ ಸ್ವಭಾವವನ್ನು ಹೊಂದ್ಬಿಡ್ತಾರೆ, ಬೇಗ ಮೋಸ ಹೋಗ್ಬಿಡ್ತಾರೆ. ಏನಾದರೂ ಶುಭಗ್ರಹಗಳ ದೃಷ್ಟಿ ಇತ್ತು ಅನ್ಕೊಳ್ಳಿ, ಗುರು ದೃಷ್ಟಿನೋ ಅಥವಾ ಬುಧನ ದೃಷ್ಟಿನೋ ಅಥವಾ ಸೂರ್ಯನ ದೃಷ್ಟಿ, ಚಂದ್ರನ ದೃಷ್ಟಿ ಏನಾದರೂ ನಿಮ್ಮ ಲಗ್ನದ ಮೇಲಿತ್ತು ಅನ್ಕೊಳ್ಳಿ, ನೀವು ಬಚಾವಾದ್ರಿ, ಖಂಡಿತ ಒಳ್ಳೇದಾಗತ್ತೆ. ಅದರಿಂದ ಭಯಪಡೋ ಅವಶ್ಯಕತೆ ಇಲ್ಲ, ಭಾಗ್ಯವಂತರಾಗ್ತೀರಾ. ಹಾಗಾಗಿ ಮೂರು ಪಾದಗಳು ತಿಳ್ಕೊಂಡ್ರೆ ನಾಲ್ಕನೇ ಪಾದಕ್ಕಂತೂ ದೋಷನೇ ಇಲ್ಲ, ಭಯಪಡೋ ಅವಶ್ಯಕತೆನೇ ಇಲ್ಲ. ಸರಿ, ಏನು ಪರಿಹಾರ ಮಾಡ್ಬೋದು ನೋಡಿ. ಆಶ್ಲೇಷ ನಕ್ಷತ್ರದ ಹೆಣ್ಣು ಮಕ್ಕಳಿಗೂ ಮದುವೆಗೆ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ನಕ್ಷತ್ರದಲ್ಲಿ ಏನು ಸಮಸ್ಯೆ ಇಲ್ಲ, ಜಾತಕದಲ್ಲಿ ಏನು ಸಮಸ್ಯೆ ಇಲ್ಲ, ಲೋಕಾರೂಢಿ ಏನಾಗ್ಬಿಟ್ಟಿದೆ, ಓ ಹೆಣ್ಣದ ಆಶ್ಲೇಷ ನಕ್ಷತ್ರನಾ, ಆಯ್ತು ಹಾಗಾದ್ರೆ ಬೇಡ, ಕ್ಯಾನ್ಸಲ್, ರಿಜೆಕ್ಟ್, ಅಲ್ಲೇ ರಿಜೆಕ್ಟ್ ಮಾಡ್ಬಿಡ್ತೀರಾ. ಹಾಗಾದ್ರೆ ಆಶ್ಲೇಷ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ ಮದುವೆನೇ ಆಗಲ್ವಾ? ಅವ್ರ ಜೀವನ ಚೆನ್ನಾಗೇ ಇರಲ್ವಾ? ಅವ್ರ ಅದೃಷ್ಟವಂತರೇ ಅಲ್ವಾ? ಖಂಡಿತವಾಗ್ಲೂ ಅದೃಷ್ಟವಂತರು. ಆಶ್ಲೇಷ ನಕ್ಷತ್ರ ಸರ್ಪ ನಕ್ಷತ್ರ, ನಿಮ್ಗಿರ್ತಕ್ಕಂಥ ಸರ್ಪದೋಷಗಳು ಪರಿಹಾರ ಮಾಡುತ್ತೆ, ಪಿತೃದೋಷಗಳನ್ನು ಪರಿಹಾರ ಮಾಡುತ್ತೆ. ಆಶ್ಲೇಷ ನಕ್ಷತ್ರದ ಒಂದು ಹೆಣ್ಣನ್ನ ಮದುವೆ ಆಗೋದ್ರಿಂದ ಸಂತಾನ, ಗಂಡು ಸಂತಾನ ಆಗುತ್ತೆ. ಇದೆಲ್ಲ ಎಷ್ಟು ಫಲಗಳಿದೆ. ಯಾಕೆ ಭಯ ಪಡ್ತೀರ ಜನ ನೀವು? ಭಯ ಪಡಬೇಡಿ. ಯಾವತ್ತೂ ಕೂಡ ನಕ್ಷತ್ರದಿಂದಾಗಲಿ, ರಾಶಿಯಿಂದಾಗಲಿ, ಜಾತಕದಿಂದಾಗಲಿ, ಭಗವಂತನಿಂದಾಗಲಿ ಯಾರಿಗೂ ಯಾವತ್ತೂ ಯಾವ ಸಮಸ್ಯೆನೂ ಬರಲ್ಲ. ಭಯಪಡೋ ಅವಶ್ಯಕತೆ ಇಲ್ಲ. ಏನು ದಾನ ಮಾಡಬೇಕು, ಯಾವ ಪೂಜೆ ಮಾಡಬೇಕು ಅಂದರೆ ನವಧಾನ್ಯಗಳನ್ನು ದಾನ ಮಾಡಬೇಕು. ಮತ್ತು ಮುಖ್ಯವಾಗಿ ರಾಗಿ ಅಂತ ಹೇಳ್ತೀವಲ್ಲ, ರಾಗಿ ಮತ್ತು ಈ ಒಂದು ಕೆಂಪು ಅಕ್ಕಿಯನ್ನು ದಾನ ಮಾಡುವಂಥದ್ದು, ಈ ಎರಡನ್ನು ದಾನ ಮಾಡಿದ್ರೆ ಆ ದೋಷ ಪರಿಹಾರವಾಗುತ್ತೆ. ಮತ್ತು ಮುಖ್ಯವಾಗಿ ಆಶ್ಲೇಷ ನಕ್ಷತ್ರದ ಹೆಣ್ಣು ಮಗಳು ಜನಿಸಿದ್ರೆ ಅತ್ತೆ ಇಲ್ಲದ ಮನೆಗೆ ಕೊಡಬೇಕು ಅಂತ ಹೇಳ್ತಾರೆ. ಹೌದು, ಅದು ನಿಜ. ಹಾಗೆ ಮಾಡುವಂಥದ್ದು ಒಳ್ಳೆಯದು. ಅಂದರೆ ಹುಡುಗನ ತಾಯಿ ಇರಬಾರದು, ತನ್ನ ಗಂಡನ ತಾಯಿ ಇರದೇ ಇರತಕ್ಕಂಥ ಮನೆಗೆ ಕೊಟ್ಟರೆ ತುಂಬ ಚೆನ್ನಾಗಿರ್ತಾರೆ. ಇಲ್ಲಾಂದ್ರೆ ಏನಾಗುತ್ತೆ, ಜಗಳಗಳಾಗತ್ತೆ, ಅತ್ತೆ ಸೊಸೆ ಸಮಸ್ಯೆಯಿಂದ ಡಿವೋರ್ಸ್ ಆಗುವಂಥ ಈ ಥರದ ಸಮಸ್ಯೆಗಳು ಕಾಣಬಹುದು. ಇನ್ನು ಆಶ್ಲೇಷ ನಕ್ಷತ್ರದಲ್ಲಿ ಸಮಸ್ಯೆಗಳು ಅಂತ ಬಂದಾಗ ಅದಕ್ಕೆ ಬೇಕಾದಂಥ ಪರಿಹಾರಗಳೂ ಇದೆ. ಆ ಪರಿಹಾರಗಳನ್ನು ಮಾಡಿಕೊಂಡ್ರೆ ಯಾವತ್ತೇ ಯಾವುದೇ ದೋಷ ಇದ್ರೂ ಕೂಡ ಅದು ಸಮಸ್ಯೆಗೆ ಪರಿಹಾರ ಅನ್ನೋಂಥದ್ದು ಇದ್ದೇ ಇರುತ್ತೆ. ಅದನ್ನು ಮಾಡ್ಕೊಳ್ಳಿ. ಆಶ್ಲೇಷ ನಕ್ಷತ್ರದವರು ಅದೃಷ್ಟವಂತರು ಅಂತ ನಾನು ಹೇಳ್ತೀನಿ, ಅದರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ನಾನು ಆಶ್ಲೇಷ ನಕ್ಷತ್ರದವರು ಜಾತಕ ಸಾವಿರಾರು ಜಾತಕ ನೋಡಿದ್ದೀನಿ. ಬೇರೆ ನಕ್ಷತ್ರ ನೋಡಿ, ಒಳ್ಳೆ ನಕ್ಷತ್ರ ಅಂತ ಹೇಳ್ತೀವಿ ನಾವು, ಮೃಗಶಿರ ನಕ್ಷತ್ರ ಅಥವಾ ರೇವತಿ ನಕ್ಷತ್ರ, ರೋಹಿಣಿ ನಕ್ಷತ್ರ, ಕೃತ್ತಿಕಾ ನಕ್ಷತ್ರ, ಈ ನಕ್ಷತ್ರಗಳು ಹುಟ್ಟಿದವ್ರಿಗೆ ದೋಷ ಬರೋದಿಲ್ವಾ? ಖಂಡಿತ ಬರುತ್ತೆ. ಈ ನಕ್ಷತ್ರಗಳನ್ನು ಏನು ಹೇಳಿದೆ, ಇದಕ್ಕಿಂತ ಒಳ್ಳೆ ಉತ್ತಮವಾದ ನಕ್ಷತ್ರ ಆಶ್ಲೇಷ ನಕ್ಷತ್ರ ಅಂತ ನಾನು ಹೇಳ್ತೀನಿ. ಹಾಗಾಗಿ ಏನೂ ಭಯಪಟ್ಟು ಆಶ್ಲೇಷ ನಕ್ಷತ್ರ ದೋಷ ಇದೆ ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಖಂಡಿತವಾಗ್ಲೂ ಅದು ಪರಿಹಾರವಾಗೇ ಆಗುತ್ತೆ. ಬೇಕಾದ ಶಾಂತಿಯನ್ನು ಮಾಡ್ಕೊಳ್ಳಿ, ಅದರಿಂದ ಜೀವನವೂ ಚೆನ್ನಾಗಿರುತ್ತೆ, ವಿವಾಹಕ್ಕೂ ಅನುಕೂಲ ಆಗುತ್ತೆ. ನಿಮ್ಮೆಲ್ಲರ ಜೀವನ ಸುಖಮಯವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿನ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.